ನಮ್ಮ ಪರಿಸರದಲ್ಲಿ ಸಾವಿರಾರು ಪ್ರಾಣಿಗಳು ಬದುಕುತ್ತಿದ್ದರೂ ಅವುಗಳ ಕತೆಗಳು ನಮ್ಮ ನಮ್ಮ ಮನಸ್ಸಿನಲ್ಲಿ ಅಷ್ಟಾಗಿ ಉಳಿದಿಲ್ಲ. ಇಂದು ನಾನು ಹೇಳಲಿದ್ದೇನೆ ಒಂದು ವಿಚಿತ್ರ ಬಲವಾದ ಪ್ರೀತಿ, ಸ್ನೇಹ ಮತ್ತು ತ್ಯಾಗದಿಂದ ತುಂಬಿರುವ ಕತೆ. ಒಂದು ಸಿಂಹ ಮತ್ತು ಒಂದು ಎಮ್ಮೆ. ಹೌದು, ಶತ್ರುಗಳಾಗಿರಬೇಕಾದ ಇವರು ಹೇಗೆ ಸ್ನೇಹಿತರಾದರು ಎಂಬುದನ್ನು ನೋಡೋಣ. ಟುಡೇಸ್ ಕತೆ ಸಿಂಹ ಮತ್ತು ಎಮ್ಮೆಯ ಸ್ನೇಹ. ಒಂದು ಹಸಿರು ಹಸಿರಾದ ಕಾಡಿನಲ್ಲಿ ಒಂದು ದರ್ಪದ ಸಿಂಹ ಇತ್ತು. ಎಲ್ಲ ಪ್ರಾಣಿಗಳು ಅದನ್ನು ಭಯದಿಂದ ನೋಡುತ್ತಿದ್ದರು. ಆದರೆ ಒಂದು ದಿನ ಆ ಸಿಂಹ ಬಲಹೀನವಾಗಿ ಬಿದ್ದಿತ್ತು. ಅದಕ್ಕೆ ಊಟ ಇಲ್ಲದೆ ಹಸಿವಿನಿಂದ ಇತ್ತು. ಎಲ್ಲ ಪ್ರಾಣಿಗಳು ಓಡಿ ಹೋದವು. ಸಿಂಹನನ್ನು ನೋಡಿ ಓಡಿ ಹೋದವು. ಆದರೆ ಒಂದು ಎಮ್ಮೆ ಮಾತ್ರ ಧೈರ್ಯವಾಗಿ ಬಂದಿತು. ಎಮ್ಮೆ ಅಂದುಕೊಂಡಿತು, ಈಗ ಇದು ಬಲವಿಲ್ಲದ ಸಿಂಹ, ಆದರೆ ನಾನು ಸಹಾಯ ಮಾಡಿದರೆ ಅದು ನನ್ನ ಮೇಲೆ ದಯೆ ಇಡುವ ಸಾಧ್ಯತೆ ಇದೆ. ಅದು ಸಿಂಹಕ್ಕೆ ನೀರು ಕೊಟ್ಟು ಹಣ್ಣು ತರಲು ಹೋಗಿತು. ಅದು ಸಿಂಹಕ್ಕೆ ನೀರು ಕೊಟ್ಟು ಹಣ್ಣು ತಂದು ಕೊಟ್ಟಿತು. ಹೀಗೆ ದಿನಗಳು ಸಾಗಿದಂತೆ ಸಿಂಹದ ಆರೋಗ್ಯ ಸುಧಾರಿಸಿತು. ಆಗ ಅದು ಹೇಳಿತು, ನಾನು ಎಂದಿಗೂ ಭಯಾನಕವಷ್ಟೇ ಎಂದುಕೊಂಡಿದ್ದೆ, ಆದರೆ ನಿನ್ನ ಸಹಾಯ ನನಗೆ ಮಾನವೀಯತೆ ಕಲಿಸಿದೆ. ಆಗ ನಂತರ ಸಿಂಹ ಮತ್ತು ಎಮ್ಮೆ ಒಳ್ಳೆ ಸ್ನೇಹದ ಸಂಕೇತವಾಯಿತು. ಕಾಡಿನಲ್ಲೇ ಅಲ್ಲ, ಈ ಕತೆ ಎಲ್ಲರ ಮನಸ್ಸಲ್ಲೂ ಉಳಿಯಿತು. ಒಂದು ಎಮ್ಮೆಯ ಧೈರ್ಯ ಸಿಂಹದ ಹೃದಯವನ್ನೇ ಬದಲಾಯಿಸಿತು. Sometimes the smallest heart holds the greatest courage. ಸ್ನೇಹ ಅಂದರೆ ಅಲ್ಪಶಕ್ತಿಯಲ್ಲ, ಹೃದಯದ ನಿಜವಾದ ಸ್ಪಂದನೆ. ಈ ನನ್ನ ಒಂದು ಸಣ್ಣ ಕತೆ ನಿಮ್ಮೆಲ್ಲರಿಗೂ ಒಂದು ಪ್ರೇರಣೆಯಾಗಿದೆ ಅಂತ ಅನ್ಕೊತೀನಿ. ಹಾಗೆ ನಿಮಗೆ ಈ ಕತೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಗಾಯ್ಸ್. ಮತ್ತೆ ಇದೇ ಥರ ಇನ್ನೊಂದು ಸಣ್ಣ ಪುಟ್ಟ ಕತೆಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಇದೇ ಥರ ನನ್ನ ಚಾನಲ್ನ ನೋಡ್ತಾ ಇರಿ. ಧನ್ಯವಾದಗಳು ಫ್ರೆಂಡ್ಸ್.